ಸಾಕು, ಸುಮ್ ಕುಂದ್ರ ಈಗ. ನಾ ನಂದ ಹಾಡುದು, ನೀ ನಿಂದ ಹಾಡುದು. ನನಗ ಸಾಕ್ ಸಾಕಾಗೈತೆ. ಮನಿ ಬಿಟ್ಟು ಎಲ್ಲಿ ಹೋಗಂಗ ಆಗ್ಬಿಟ್ಟ ನನಗ. ಸಾಕಾಗಿಲ್ಲ ಮಾರಾಯ ನನಗ.
ಯಾಕೋ?
ಏನೇನ ಬಣ್ಣ.
ಹಿಂಗ್ಯಾಕ ತಳಗ ಕೇಸಾತದ ಬಾಯ್?
ಏನಿಲ್ಲ, ಮನ್ಯಾಗ ಇದೆ ಕಿರಿಕಿರಿ.
ಓ, ಇರ್ಲಿ, ಇಷ್ಟ್ಯಾಕೆ ಬಾಯ್ ಮಾಡಕೋತಿ? ಅಲ್ಲೆಲ್ಲ ತಳ ಕೇಸಾತದ ಬಾಯ್ ಅದ ನಿಂದ.
ಏನಿಲ್ಲ ಬಣ್ಣ, ಮೊದ್ಲ ಕೆಲಸ ಇಲ್ಲ, ಮನ್ಯಾಗ ಎಲ್ಲರಿಗೂ ಆರಾಮ್ ತಪ್ಪುದು, ಕೈಯಾಗ ರೊಕ್ಕ ಇಲ್ಲ, ಇದ್ದದ್ದು ಕೆಲಸ ಆಗವಲ್ದಾಗೈತಿ. ಏನ್ ಮಾಡ್ಬೇಕು ಅನ್ನೋದ ತಿಳಿಯವಲ್ದಾಗೈತಿ.
ಇರ್ಲಿ ಬಿಡಿ, ಈಗ ಇಟ್ಟಪ್ಪರ ಗುಡಿಗೆ ಹೋಗ್ಬರೋನು. ಅಜಿತ್ ಬರೋ ಅದಾನ, ನಾನು ನೀನ್ ಕೂಡ ಅಲ್ಲಿ ಹೋಗೋನು, ಅವನು ಬರ್ತಾನ, ಒಂದ್ ಸ್ವಲ್ಪ ತಲಿ ಶಾಂತ ಆಕದ. ಬಾ, ಹೋಗ್ಬರೋಣ ಬಾ. ಮನೆ ಅದೆಲ್ಲ ಇರೋ ದಿನ. ಅವನು ಇಲ್ಲ ಅದ ನೋಡಿ, ಬಂದಾನ ಅವನು. ಹಾ, ಬಂದಾನ ಬಾ, ಅವನು ಇಲ್ಲ ಅದ ನೋಡಿ, ಗಾಡಿ ಐತಿ.
ಏನಾತ್ರಿ ಮಾಮಾರೆ? ಆಗ ಮನುಷ್ಯನ ಫೋನ್ ಹಚ್ಚಿದ್ದ, ನಿಮ್ಮ ಬಳೆ ಭಾಳ ತಾಪ್ ಮಾಡ್ಕೊಳತ್ತಿದ್ರಂತೆ. ಏನಾಯ್ತು?
ಮನ್ಯಾಗ ದವಾಖಾನಿ, ಹುಡುಗರು ಸಾಲರ್ಚ, ಮತ್ತ್ ಮನಿ ಖರ್ಚ ಎಲ್ಲ ಸಾಕ್ ಸಾಕಾಗ್ಬಿಟ್ಟದ ನನಗೆ. ಏನ್ ಮಾಡ್ಲಿ ಅನ್ನೋದು ತಿಳಿಯವಲ್ದಾಗೈತಿ.
ಸ್ವಲ್ಪ ದಮ್ಮಿರು. ಇದು ನಿನ್ನೊಬ್ಬನೇ ಸಮಸ್ಯೆ ಅಲ್ಲ.
ಖರ್ಚ, ಮತ್ತ್ ಮನಿ ಖರ್ಚ ಎಲ್ಲ ಸಾಕ್ ಸಾಕಾಗ್ಬಿಟ್ಟದ ನನಗೆ.
ಈ ಸಮಸ್ಯೆ ಎಲ್ಲಾರ್ದು ಇರ್ತಾವು. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಐತಿ.
ಏನ್ ಮಾಡ್ಲಿ ಅನ್ನೋದು ತಿಳಿಯವಲ್ದಾಗೈತಿ.
ಏನಪ್ಪ?
ಏನ್ ಮಾಮ ಸಮಸ್ಯೆ ಅಂದ್ರೆ ಏನು?
ಕುಕ್ಕೆ ಕ್ಷೇತ್ರನ್ಯಾಗ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಒಳಗೆ ಆಶ್ಲೇಷ ಬಲಿ ಅಂದ್ರ ಸರ್ಪಶಾಂತಿ ಮಾಡಿಸ್ತಾರಲ್ಲ, ಆ ಸರ್ಪಶಾಂತಿನೇ ಇಲ್ಲಿ ನಮ್ಮ ಗುಂಡುಬಾವಡಿ ಕಾಳಕ ದೇವಸ್ಥಾನದೊಳಗೆ ವಿಶ್ವಕರ್ಮ ಸಮಾಜ ಹಾಗೂ ಜನಸ್ಪಂದನ ಬಳಗದ ವತಿಯಿಂದ ಆ ಶಾಂತಿಯನ್ನು ಇಟ್ಕೊಂಡ ಡಿಸೆಂಬರ್ 19ನೇ ತಾರೀಕು.
ಏನ್ ಮಾಮ ಸಮಸ್ಯೆ? ಇದೇ ಡಿಸೆಂಬರ್ ಮುಂದಿನ ತಿಂಗಳ.
ಹಾ, ಡಿಸೆಂಬರ್ 19ನೇ ತಾರೀಕು ಮುಂಜಾನೆ 5 ಗಂಟೆಯಿಂದ 11:30 ತನಕ ಕಾರ್ಯಕ್ರಮ ನಡೀತದ. ಸಾಮೂಹಿಕ ಶಾಂತಿಯನ್ನ ಇಟ್ಕೊಂಡಾರ ಅವ್ರು.
ಅಂದ್ರೆ ನಮ್ಮ ಸಮಾಜ ವತಿಯಿಂದ ಏನು?
ಇಲ್ಲ, ನಮ್ಮ ವಿಶ್ವಕರ್ಮ ಸಮಾಜದ ವತಿಯಿಂದ ಜನಸ್ಪಂದನ ಬಳಗದ ವತಿಯಿಂದ ಇಟ್ಕೊಂಡಾರ.
ವಿಶ್ವಕರ್ಮ ಸಮಾಜ. ಹಾಂ,
ಆದ್ರೆ ವಿಶ್ವಕರ್ಮ ಸಮಾಜದವರಿಗೆ ಮಾತ್ರ ಇಟ್ಕೊಂಡಾರ, ಅಷ್ಟೇ ಅದ.
ನಮ್ಮ ಸಮಾಜದವ್ರಿಗೆ ಅಷ್ಟ. ಹಾಂ ಹಾಂ
ಮತ್ತು ನಮ್ಮಲ್ಲಿ ಕೆಲವೊಬ್ಬರಿಗೆ ಬಡವರು ಇರ್ತಾರೆ, ಅವ್ರಿಗೆ ಆಗುದಿಲ್ಲ, ಏನೋ ಒಂದು ಅನಾನುಕೂಲದಿಂದ ಮುಂದೆ ಹೋಗ್ತಿರ್ತದೆ.
ಹಾಂ
ಹೋಗ್ಬೇಕಂದ್ರೆ ಕುಕ್ಕೆಗೆ ಹೋಗೋದು ಆಗೋದಿಲ್ಲ.
ಹಾಂ ನನಗೆ ಆಗವಲ್ದಾಗೈತಿ ಈಗ.
ಅಂಥವ್ರಿಗೆಲ್ಲರಿಗೆ ಅನುಕೂಲ ಆಗಲಿ ಮತ್ತು ದೋಷ ಇದ್ದವರಿಗೆ, ದೋಷ ಇರ್ಲಾರ್ದವ್ರು ಕೂಡ್ಬೇಕಾದ್ರೆ ಈ ಪೂಜೆ ಕೊಡ್ಬೋದು, ಕೊಡ್ಬೋದು.
ಯಾರು ಇರ್ಲಾರ್ದ್ರು. ಹ್ಞೂ
ಅದ್ರ ಸಲುವಾಗಿ ಅದನ್ನ ಮುಂದಿನ ತಿಂಗಳ 19ನೇ ತಾರೀಕಿಗೆ ಕಾರ್ಯಕ್ರಮ ಇಟ್ಕೊಂಡಾರ. ಅದು ಸರ್ಪಶಾಂತಿ ಅಂದ್ರೆ ಅಷ್ಟು ಸರಳ ಇಲ್ಲಪ್ಪ.
ಹ್ಞೂ ಹ್ಞೂ
ಅದಕ್ಕೆ ಒಂದು 108 ಫಲಗಳದಾವ. ಈಗ ನೀನು ಬರೇ ಉದಾಹರಣೆ ಹೇಳ್ಬೇಕಂದ್ರೆ ಆರ್ಥಿಕ ಅಭಿವೃದ್ಧಿ, ಉದ್ಯೋಗ ಅಭಿವೃದ್ಧಿ, ಶಿಕ್ಷಣ ಅಭಿವೃದ್ಧಿ, ಮತ್ತು ಸಂತಾನ ಬಲ, ಕಂಕಣ ಬಲ, ಏನು ಇನ್ನೂ ಭಾಳ ಅದಾವ ಅದರಿಂದ.
ಏನೇನು ನಮ್ಮ ಸರ್. ಹ್ಞೂ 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 ಅಂದ್ರೆ ಈಗ ಲಗ್ನ ಆಗ್ಲಾರ್ದವ್ರಿಗೆ ಅದು ಕಾಡ್ತಿರ್ತಲ್ಲ, ಇದಕ್ಕೆ ಏನದು?
ಹೌದು ಹೌದು. ಮತ್ತು ಅದಕ್ಕೆ ಹೇಳ್ತಾರಲ್ಲ, ಕುಕ್ಕೆಗೆ ಹೋಗೋದ್ರಿಂದ ನಿಮ್ಗೆಲ್ಲ ಲಗ್ನ ಹಾಕದ, ಮಕ್ಳು ಹಾಕದ ಅಂತೆಲ್ಲ ಹೇಳ್ತಾರೆ. ಗುಡಿ ಒಳಗೆ ಹೋಗಿ ಅಲ್ಲಿ ಆಫೀಸ್ನಾಗ ನಿನ್ನ ಹೆಸರು ನೋಂದಾಯಿಸು.
ಎಲ್ಲಿ ಕಣ್ಗುಣ ಮಾಡಿ. ಹಾಂ ಹ್ಞೂ ಹ್ಞೂ
ಹಾಂ, ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗು, ಆಮೇಲೆ 2 ಫೋಟೋ ತೊಗೊಂಡು ಹೋಗು. ದೋಷ ಯಾವ್ದದ, ಹೆಸರು ಯಾರದು, ಏನು ಎಲ್ಲನೂ ಅಲ್ಲಿ ನೋಂದಾಯಿಸು.
ಹ್ಞೂ
ಒಬ್ರು ಒಂದು ಕುಟುಂಬದಿಂದ 1501 ರೂಪಾಯಿ ತಗೋತಾರೆ.
ಅಂದ್ರೆ ನಮ್ಮ ಮನ್ಯಾಗ ನಾವು ಒಬ್ಬ ನನ್ನ ಹೆಸರು ಬರ್ಸಿನಿ, ನಮ್ಮ ಮನೆಯವ್ರು ಎಲ್ಲರೂ.
ಎಲ್ಲಾರು ಕೊಡ್ರು.
ಎಲ್ಲಾರ್ದು ಬರ್ತದೆ, ಆದ್ರೆ ಹಿರಿಯರ ಪುತ್ರ ಉತ್ತಮ.
ಹ್ಞೂ
ಹಾಂ ಹಾಂ ಅಂದ್ರೆ ನಮ್ಮ ಅಪ್ಪ ಕೂತ್ರು ಎಲ್ಲರಿಗೂ ಬಂತು, ಮನ್ಯಾಗ ಹಿರಿಯರವ್ರಿಗೆ.
ಹಾಂ, ಉತ್ತಮ. ಹಾಂ,
ಹ್ಞೂ
ಹಾಂ
ಈಗ ಗಿಡಕ್ಕೆ ತಳಗ ಇದಕ್ಕೆ ನೀರು ಹಾಕಿದ್ರೆ ಸಾಕು, ಮ್ಯಾಗ ಬೇರಿಗೆದೆಲ್ಲ ಹಾಕೋದು ಅವಶ್ಯ ಇಲ್ಲ.
ಹಾಂ
ತಳಗ ಬೇರಕ್ಕೆ ಹಾಕಿದ್ರೆ ಮ್ಯಾಗ ಕಾಯಿಗೆ ಹಾಕೋದು ಅವಶ್ಯ ಇಲ್ಲ. ಹಂಗೆ ಹಿರಿಯರ ಪುತ್ರಪ್ಪ ಅಂದ್ರೆ ಮಕ್ಕಳಿಗೆಲ್ಲ ಫಲ ಸಿಕ್ಕೇ ಸಿಗ್ತದೆ,
ಹ್ಞೂ
ಓ ಅಂದ್ರೆ ದೊಡ್ಡವ್ರು ಅಂದ್ರೆ ಕೆಳಗೆ ಎಲ್ಲರಿಗೂ ಬರ್ತದ ಅಂದಂಗೆ, ಎಲ್ಲ ದೋಷಗಳು ಪರಿಹಾರ ಆಕ್ಕವ.
ಎಲ್ಲರಿಗೂ ಬರ್ತವೆ, ಎಲ್ಲ ಬರ್ತವೆ.
ಅದು
ಆದರೆ ವೈಯಕ್ತಿಕವಾಗಿ ಮಾಡ್ಕೊಂಡ್ರೆ ಖರ್ಚು ಭಾಳ ಆಗುತ್ತೆ, ಮತ್ತು ಕೆಲವೊಬ್ಬರಿಗೆ ಅಸಾಧ್ಯ ಆಗೋದಿಲ್ಲ, ಏನೋ ಒಂದು ತೊಂದರೆಯಿಂದ ಬರೀ ಮುಂದೆ ಹಾಕ್ತಿರ್ತಾರೆ.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಇದೊಂದು ಒಳ್ಳೆಯ ವಿಚಾರ ಇಟ್ಕೊಂಡು ಜನಸ್ಪಂದನ ಬಳಗ ಹಾಗೂ ವಿಶ್ವಕರ್ಮ ಸಮಾಜ ವತಿಯಿಂದ ಅವ್ರು ಏನು ಮಾಡ್ಕೊಂಡ್ರೆ ಸಾಮೂಹಿಕವಾಗಿ ಮಾಡ್ಕೊಂಡಾರ.
ಹೌದು
ಆದ್ರೆ ತಮ್ಮದು ಒಂದು ಏನಾರ ಒಂದು ಮುಟ್ಟಲಿ ಅನ್ನೋ ಉದ್ದೇಶದಿಂದ 1501 ರೂಪಾಯಿ ತಗೋತಾರೆ.
ಒಬ್ಬರು 1501 ರೂಪಾಯಿ
ಒಬ್ಬರಿಗೆಲ್ಲ, ಇಡೀ ಒಂದು
ಹಾಂ, ಒಂದು ಫ್ಯಾಮ್ಲಿ.
ಅದೇ ಫ್ಯಾಮ್ಲಿ.
ಕುಟುಂಬದಿಂದ
ಹಾಂ,
ಹಾಂ ಹಾಂ
1501 ರೂಪಾಯಿ ತಗೋತಾರೆ. ಅದು ನಿಮ್ದಾದ ಒಂದು ಏನಾರು ಮುಟ್ಲಿ ಅಂತ ಹೇಳಿ.
ಅದಕ್ಕೆ ನಿಂದೆಲ್ಲ ಇದು ಪರಿಹಾರ ಅದ್ರೊಳಗೆ ಇದಾಗ್ತದ. ಅದನ್ನ ಹೆಸರು ಬರ್ಸಿ ಆ ಪೂಜೆ ಕುಂತು ನಿಂದೆಲ್ಲ ಇದು ಮಾಡ್ಕೊ, ಎಲ್ಲ ಇದಾಗ್ತದೆ, ಸರಳ ಆಗ್ತದೆ.
ಭಾಳ ಚಲೋ ಮಾಡಿದ್ವು ಮನುಷ್ಯನ ಕರ್ಕೊಂಬಂದು, ಭಾಳ ತ್ರಾಸ ಇತ್ತು.
ಹಾಂ, ಅದಕ್ಕೆ ಪಾಪ ಇಟ್ಟದ್ರ ಗುಡಿ ಹೋಗೋನು ಎಲ್ಲ ತಲೆ ಶಾಂತ ಆಗದ, ಅದಕ್ಕೆ ಕರ್ಕೊಂಬಂದಿದ್ದೀನಿ.
ಈಗ ನಮ್ಮ ಊರಾಗ ಅಲ್ಲಿ ಹಳ್ಳಿ ಒಳಗೆ ಮಂದಿ ಇರ್ತಾರಲ್ಲ, ಅವ್ರಿಗೆ ಮಾಡ್ಬೇಕಂದ್ರೆ ಹೆಂಗೆ?
ಈ ಅದು ವ್ಯವಸ್ಥೆ ಐತಿ.
ಎಲ್ಲರಿಗೆ
ಹ್ಞೂ ಅಂದ್ರೆ 19ನೇ ತಾರೀಕು ಅಂದ್ರೆ 18ನೇ ತಾರೀಕಿಗೆ.
18ನೇ ತಾರೀಕಿಗೆ ವಸ್ತಿ ಬರಬೇಕು.
18 ತಾರೀಕಿಗೆ ವಸ್ತಿ ಬರಬೇಕು
ರಾತ್ರಿ ಅವ್ರಿಗೆ ಊಟ ಕೊಡ್ತೀವಿ, ಮುಂಜಾನೆ ಜಳಕ ಮಾಡಕ್ಕೆ ವ್ಯವಸ್ಥೆ ಐತಿ, ಮತ್ತು ಮುಂಜಾನೆ ನಾಷ್ಟ ಕೊಡ್ತೀವಿ, ಪೂಜೆ ಹಾಕಿ ಊಟ ಕೊಡ್ತೀವಿ, ಎಲ್ಲ ವ್ಯವಸ್ಥೆ ಅವ್ರಿಗೆ ಮುದ್ದಾಮ ಗುಡಿಯಾಗ ಇದು ಮಾಡ್ಕೊಂಡಿವಿ ಅವ್ರಿಗೆ.
ಅಂದ್ರೆ 19ನೇ ತಾರೀಕು 12 1ರಟ್ಲೆ ಎಲ್ಲ ಮುಗೀತದ
ಹಾಂ ಹಾಂ, ಎಲ್ಲ
ಎಲ್ಲ
ಹೋಮ.
ಊಟ ಗೀಟ ಎಲ್ಲ ಮುಗಿದು ಇದಾಗ್ಬಿಡ್ತದ.
ಮುಂಜಾನೆ ಹೋಮ ಎಷ್ಟೊತ್ತಿಗೆ ಆಕ್ಕದ?
ಮುಂಜಾನೆ 5 ಗಂಟೆಯಿಂದ ಶುರು
ಬೆಳಗ್ಗೆ 5 ಗಂಟೆ ಶುರು 11:30 ಮುಗೀತದೆ, ಪೂರ್ಣಾವತಿ ಆಗುತ್ತೆ.
ಮುಗಿತದ.
ಹೌದನ?
ಅಂದ್ರೆ
ಪೂಜೆ ಕೊಡೋರು ನಂಬಿಕೆ ಇರಬೇಕು.
ಹಾ ಹಾ ಹಾ
ಸಾಮೂಹಿಕ ಮಾಡಿಸ್ಲಾತರ ಇದು ದೋಷ ಮಾಡಿದ್ರೆ ಪರಿಹಾರ ಆಯ್ತು ಅನ್ನೋ ಅಪೇಕ್ಷೆನೂ ಇಟ್ಕೋಬಾರ್ದು.
ಹ್ಮ್.
ಭಕ್ತಿ ಒಂದು ಇಟ್ಕೊಂಡ್ರಪ್ಪ ಅಂದ್ರೆ, ನಂಬಿಕೆ ಇಟ್ಕೊಂಡ್ರಪ್ಪ ಅಂದ್ರೆ ಎಲ್ಲಾ ದೋಷಗಳು ನಿವಾರಣೆ ಹಾಕೋ ಎಲ್ಲ ಚಲೋ ಆಕದ. ಆದ್ರೆ ಒಂದು ಇನ್ನೊಂದು ಏನದಕ್ಕೆ ಕಡ್ಡಾಯವಾಗಿ ಪಾಲಿಸ್ಲೇಬೇಕಾಗಿದ್ದು ಏನಪ್ಪಾ ಅಂದ್ರೆ, ನಾಳೆ ಹೋಮಕ್ಕೆ ಕೊಡ್ತೀವಿ ಅಂದ್ರೆ ಇವತ್ತಿನಂತೆ ಹೋಮಕ್ಕೆ ಕೊಡುವಂಥವ್ರು ಏನದಾರಲ್ಲ, ಬ್ರಹ್ಮಚರ್ಯ ವ್ರತ ಪಾಲಿಸ್ಬೇಕು.
ಹ್ಮ್. ಹಾ ಹಾ ಅಂದ್ರೇನು ಇದು ಮಡಿ ಪಾಲಿಸ್ಬೇಕು.
ಪಾಲಿಸ್ಬೇಕು, ಬ್ರಹ್ಮಚರ್ಯ ವ್ರತ ಪಾಲಿಸ್ಬೇಕು. ಅವತ್ತಿನ ನಾಳೆ ಹೋಮಕ್ಕೆ ಕೊಡ್ತಾರಂದ್ರೆ ಇವತ್ತಿನಂತೆ ಪಾಲಿಸ್ಬೇಕು.
ಅಲ್ಲಣ್ಣ, ಈಗ ಬರುವ ಈಗ ಇದನ್ನೆಲ್ಲ ಕೊಟ್ಟ ಮ್ಯಾಗ ನಾವು ಏನಾರು ತರ್ಬೇಕನ?
ಹಾಂ, ಸಂಧ್ಯಾ ವಂದನದ ತಾಲಿ ತೀರ್ಸೋಟ ಇವೆಲ್ಲ ಸೆಟ್ ತರ್ಬೇಕು, ಮಡಿ ಸುತ್ತಕೊಂಬರ್ಬೇಕು ಅವತ್ತ ಎಲ್ಲ.
ತಂದೆ ಒಟ್ಟು ಮಡಿ ಸೆಟ್, ಒಂದು ಮಡಿ ತಂದೆ ಸಂಧ್ಯಾ ಒಂದೇ ಸೆಟ್ ಇಷ್ಟಂದ್ರೆ ಮುಗಿತಲ್ಲ, ಉಳ್ಕಿದೆಲ್ಲ ಅಲ್ಲೇ ಗುಡಿಯಾಗ ಇದು ಮಾಡು.
ಹಾಂ ಹಾಂ, ತಂದು ಇದು ಮಾಡ್ಬೇಕು. 5 ಗಂಟೆಗೆ ಪೂಜೆ ಶುರು ಆಗ್ತದೆ. 5 ಗಂಟೆಗೆ ಬಂದು ನೀವು ಅಲ್ಲಿ ಹಾಜರು ಇರ್ಬೇಕು ನಿಶ್ಚಯನಾಗ.
ಓಕೆ ಓಕೆ.
ರಾತ್ರಿ ವಸ್ತಿ ಇದ್ದವರು ಅಲ್ಲೇ ವಸ್ತಿ ಇದ್ದು ಮುಂಜಾನೆ ಎದ್ದು ಬರ್ಬೇಕು ಪೂಜೆಗೆ.
ಹ್ಞೂ ಹಾಂ.
ಅದ್ರ ಸಂಬಂಧ 5 ಗಂಟೆಗೆ ಟೈಮ್ ಕೊಟ್ಟಿವಿ ನಾವು.
ತುಂಬ ತುಂಬ ಧನ್ಯವಾದಗಳು ಇದನ್ನು ಹೇಳಿದ್ದಕ್ಕೆ.
ಹಾಂ.
ಯಾಕಂದ್ರೆ ನನ್ನಂಗೆ ಎಲ್ಲರೂ ಭಾಳ ಮಂದಿ ಅದ, ಮಾಡ್ಸಕ್ಕೆ ನಾನು ಎಲ್ಲರಿಗೂ ಹೇಳ್ತೀನಿ ಮ್ಯಾಮ್. ಹಾಂ,
ಹೇಳಿ ಎಲ್ಲರಿಗೆ ಹೇಳು, ಎಲ್ಲರಿಗೆ ಅನುಕೂಲ ಆಗೈತಿ ಮಾಡಿದ್ದು ಒಳ್ಳೆಯದ. ಶುಭ.
ತಮಗೂ.